ಮಕ್ಕಳೇ, ನಮ್ಮ ಇತಿಹಾಸವೇ ನಮಗೆ ಜೀವನ ಪಾಠ. ನಮ್ಮ ನೆಲದ ಸಾಧಕರನ್ನು ನಾವು ಎಂದಿಗೂ ಮರೆಯಬಾರದು.
ನಮ್ ಊರನ್ನ ಕಟ್ದವ್ರು, ನಮ್ ಜಿಲ್ಲೆಯನ್ನ ಆಳ್ದವ್ರ ಬಗ್ಗೆ ನಮ್ಗ್ ಮಾಹಿತಿ ಇಲ್ವಲ್ಲ.
ನಮ್ ಪಾಠಗಳಲ್ಲಿ, ನಮ್ ಶಾಲೆಗಳಲ್ಲಿ ನಮ್ಗ್ಯಾರು ನಮ್ ಊರ್ನ ಇತಿಹಾಸ ತಿಳಿಸ್ದೇ ಇರೋದು ವಿಪರ್ಯಾಸ.
ನಮ್ಮ ಹಳೆಯ ರಾಜ ಮಹಾರಾಜರನ್ನು ಗೌರವಿಸೋ ಮನಸ್ಸೇ ಈಗ್ನವ್ರಿಗಿಲ್ಲ. ನಮ್ ಮಾತೆಲ್ಲ ಯಾರ್ ಕೇಳ್ತಾರಪ್ಪ?
ನಮ್ಮೂರು ಕಟ್ಟಿದವನ, ನಮ್ಮೂರು ಆಳಿದವ್ರ ನೆನಪಿಗೆ ನಾವು ನಮ್ಮ ಹಿರಿಯರು ಏನೂ ಮಾಡಿಲ್ಲ.
ಹಾಳಾದ ರಸ್ತೆಯನ್ನ ಸರಿ ಮಾಡ್ಸದ ರಾಜಕಾರಣಿಗಳು ರಸ್ತೆಗೆ ರಾಜರ ಹೆಸರಿಡ್ತಾರ?
ನಮ್ ಶಾಸಕರು, ಸಂಸದರು ತುಂಬಾ ಬ್ಯುಸಿ. ಇರೋ ಕೆಲ್ಸ ಬಿಟ್ಟು ಸಂಸ್ಥಾಪಕರ ಇತಿಹಾಸ ಓದಕ್ಕಾಗತ್ತಾ?
ನಮ್ಮೂರಿನ ಸ್ಥಾಪಕರ ನೆನ್ಪಿಗಾಗಿ ನಾವೇ ಏನಾದ್ರೂ ಮಾಡ್ಬೇಕು.